ಹಾಜರ ಬೆಂಗಳೂರು ಮಹಾನಗರ ಯಲಹಂಕ ನ್ಯೂ ಟೌನ್ ಮಂಜಾರ ಕುಲಗುರು ಸಂತ ಶ್ರೀ ಶಿವರಾಮ ಮಹಾರಾಜರ ಇನ್ನೂರ ಎಂಬತ್ತೇಳನೇ ಶಿವರಾಜ್ ಮಹಾರಾಜರ ಜಯಂತ್ಯೋತ್ಸವ ಆದ್ರೆ ವಿಶೇಷವಾಗಿ ಈ ಸಮಾರಂಭ ಉದ್ಘಾಟನೆ ಕರ್ತಾನೆ ಈ ಭಾಗದ ಯಲಹಂಕ ನ್ಯೂ ಟೌನ್ ಯಲಹಂಕ ಕ್ಷೇತ್ರದ ಈಗ ಶಾಸಕ ವಿಶ್ವನಾಥ್ ಸಾಹೇಬರು ಈ ಕಾರ್ಯಕ್ರಮವನ್ನ ಬಹಳ ಶ್ರದ್ಧಾ ಭಕ್ತಿಯಿಂದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ತುಂಬಾ ದೂರದ ಪ್ರಯಾಣ ಧರ್ಮಸ್ಥಳಕ್ಕೆ ಒಂದು ಒಂದು ಕಾರ್ಯಕ್ರಮ ಇತ್ತು ಆ ಕಾರ್ಯಕ್ರಮಕ್ಕೆ ಬಹಳ ಬೇಗನೆ ಹೋಗುವಂತ ಸಂದರ್ಭದಲ್ಲಿ ಹೋಗಿದ್ದಾರೆ ಅಂತಹ ವಿಶ್ವನಾಥ ಅವರಿಗೂ ಈ ಸಮಾರಂಭದಲ್ಲಿ ಭಾಗವಹಿಸಿ ನೀವೆಲ್ಲರನ್ನ ಉದ್ದೇಶಿಸಿ ಮಾತನಾಡತಕ್ಕಂತ ನಮ್ಮ ಬಂಜಾರ ಸಾಹಿತಿಗಳು ಸಮಾಜದ ಚಿಂತಕರು ಏನು ಆತ್ಮಿಗಳಾಗಿರ್ತಕ್ಕಂತಹ ಸೂತ್ರ ಪಿ ಕೆ ಗಂಡ ಸಹ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡತಕ್ಕಂತ ನಮ್ಮ ಚಿತ್ರದುರ್ಗ ಬಂಜಾರ ಗುರುಪಿಂಗದ ಕಾರ್ಯದರ್ಶಿಗಳು ಅವರು ಕೂಡ ಸಾಹಿತಿಗಳು ಶ್ರೀ ಶ್ರೀ ಮಂಜುನಾಥ್ ಕೆ ನಾಯಕ್ ಅವರು ಅವರು ಕೂಡ ಬಂದಿದ್ದಾರೆ ಅದೇ ರೀತಿಯಲ್ಲಿ ಯುವಕರಿಗೆ ಒಂದು ಸ್ಫೂರ್ತಿಯಾಗಿ ಇವತ್ತು ಏನು ಮಾಜಿ ಸಚಿವರು ಶಿವಮೂರ್ತಿ ನಾಯ್ಕ್ ಅವರ ಪುತ್ರರಾಗಿರ್ತಕ್ಕಂಥ ಶ್ರೂತ ನಾಯಕ್ ಅವರು ಯಾಕೆ ಅಂತ ಹೇಳಿದ್ರೆ ಅವರನ್ನು ನಾವು ಈ ಸಂದರ್ಭದಲ್ಲಿ ನೆನೆಸ್ಬೇಕಾಗ್ತದೆ ಅಪ್ಪಾಜಿ ಅವರು ಬರಬೇಕಾಗಿತ್ತು ಕಾರ್ಯಕ್ರಮಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಇವತ್ತು ಬಂಜಾರ ಸಮಾಜಕ್ಕೆ ದೊಡ್ಡ ಕೊಡುಗೆ ಇದೆ ಅವರಿಗೆ ತಂದೆಯವರು ಕಂದಾಯ ಗ್ರಾಮಗಳನ್ನ ಬಂಗಾರ ಸಮಾಜದ ಯಾರಾದ್ರೂ ಒಂದು ದೊಡ್ಡ ಶಕ್ತಿ ಅಂತ ಹೇಳಿದ್ರೆ ಅದಕ್ಕೆ ಶಿವಮೂರ್ತಿ ನಾಯ್ಕ ಅವರು ಅಂತವರ ಪುತ್ರ ಈ ಕಾರ್ಯಕ್ರಮದಲ್ಲಿ ಬಂದಿರುವ ಅವರು ಕೂಡ ಈ ಕಾರ್ಯಕ್ರಮವನ್ನ ಶುಭ ಕೋರಿ ಮಾತನಾಡಿದರೆ ಅಂತಹ ಸೂರಜ್ ನಾಯ್ಕ ಅವರಿಗೆ ಬಹಳ ವಿಶೇಷವಾಗಿ ನಮ್ಮ ವೇದಿಕೆಯಲ್ಲಿ ನಮ್ಮ ದೇಶದ ಗಡಿ ಭಾಗವನ್ನ ಕಾದು ಈ ದೇಶಕ್ಕಾಗಿ ನನ್ನದು ಕೂಡ ಒಂದು ಕೊಡುಗೆ ಇದೆ ಅಂತ ಹೇಳಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಇವತ್ತು ಸೇವೆಯನ್ನು ಮಾಡಿರ್ತಕ್ಕಂತಹ ನಮ್ಮ ಕಮಾಂಡೆಂಟ್ ಮೊಸರಾಗಿರೋ ನಮ್ಮ ವೇದಿಕೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಿವೃತ್ತ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೋತ ಶಿವಾಜಿ ನಾಯ್ಕ್ ಇವತ್ತು ನಮ್ಮ ಬಂಚಾರ ಕಲ್ಯಾಣ ಮತ್ತು ಅಭಿವೃದ್ಧಿ ಸಂಘದ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂತಹ ಹಿರಿಯರು ಸಮಾಜದ ಮುಖಂಡರಾಗಿರ್ತಕ್ಕಂತಹ ಏನು ನಮ್ಮ ಸುಬ್ರಾ ನಾಯಕ್ ಅವರ ಈ ಕಾರ್ಯಕ್ರಮದ ಅಧ್ಯಕ್ಷತೆ ನಡೆಸಿಕೊಂಡ್ರೆ ಅದೇ ರೀತಿ ಹರೀಶ್ ಪ್ರಕಾಶ್ ರಾಠೋಡ್ ಅವರು ಹರೀಶ್ ನಾಯಕ್ ಅವರು ಅನೇಕ ಪದಾಧಿಕಾರಿಗಳು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರ ಆಮ್ಲಜನಸೋ ಬಾಪು ಆಮ್ಲಜನಸಿ ರಾಮಿಗ್ರ మహారాజవ కథితయ్య జయంతిత్సవ అయ్యోత్సవ తేవ్ర పుణ్యక్షేత్ర సూర్య కొత్త మహారాష్ట్రేడ్ పౌరగడ్ గుి బిడియం ప్రత్యేక प्रत्येक जिले में तालिका में सेवा भाई जयंती चालू से तो तुम देख लो आश्चर्य वस्तु में शबरी मलाई स्वामी, स्वामी ये पर क्यों माले भाले ताने रोधा कर लेता ने एक आचरण कर लेता ने भजन कर लेता ने आज काई सत्ता भक्ति थी क्यों शबरी मलाई स्वामी ये पर जांच करो रुष्ट आज हरेक कार्य में सेवा भाई नाम पर माले घाले ताने रथा करने भजने करने ताने पादयात्रा यात्रे बोल श्रद्धा भक्ति के जारे जी बोले एक उसी तरह पवित्र पुण्य क्षेत्र आ चुका वो सूर्य बोलने में कुप्पा संतुलु सेवा भाई जनों सेवा भाई एक लोक कल्याण है एक कालक्षेत्र हो

મે ગોરુนคร સાય કિનો કોલે સેવાભા ર ગોર કોલુ સાય મે જીવ જનગાનિ સાય મે પયર પંતાન સાય મે વાત ખાજન સાય મે શેર સકલ જીવો કો ની કુડા મેસ કેવલો ગતવ સેવાભા ર બપુરો અધિકરણ તરીકે કઠોવા સાબસે આપણ વર્જાનંદાઈ ઘન વિચારવંતો સાતકસ્ટો સાહિત્યમાય સે લખલે આપણ બંજારાનો ઇતિહાસ ક્યો છે આપણરે ચાલ ચરણ ક્યો છે આપણ ગુરુ પરંપરા ક્યો છે ಅಪ್ಪರ ಕಾಯಿ ಏಕೆ ಇತಿಹಾಸ ಕತ್ರ ಮೋಟೋ ಕಜರ ತಮ್ಮ ಪುಸ್ತಕ ಹೊರತ ಮಾತ್ರ ಮಾರಣ ತಮ್ಮ ಮಾಲಿನಿ ಆಜ್ ಕಾಯಿ ಯೇ ದೇಶ ಮ ಕಾಯಿ ಬ್ರಿಟಿಷ್ ರುತೆ ದೀಸೆ ವರ್ಷ ಬ್ರಿಟಿಷರು ರು ಮೇ ನಾಳೆ 600 ವರ್ಷ ಮಗರ ಮಾಲೆ ಉನರ ಮುನ್ನಾಗ ಅಪ್ಪನ ಸೇ ಘಣ ಘಣ ದೌರ್ಜನ್ಯಗಳು ಅತ್ಯಾಚಾರಗಳು ಅವಮಾನಗಳು ಅಪಮಾನಗಳು ಸತ್ಯ ಅಪ್ಪನ ಅನುಭವಿಸಬೇಕು ಮಗರ ಮುತಿಗೆ ब्रिटिश अपने साकु दौर्ज बंजार समाज केरीपुर दौर्जन्यो केरीपुर दबा समाज बंजार समाज कमाग समाज स्वाभिमानी समाज एक मुंह अपने बंजार अपने व्यक्ति वक्य नायक साक्ष्य नायक कमांडेंट भारी खुशी

ಸದ್ಗುರು ಸೇವಾ ಕೇಳಿದೆ ಬಾಪ ವಿದ್ಯಾವಂತರು ಬುದ್ಧಿವಂತರು ಕಲೆ ಸಂಸ್ಕೃತಿ ಗುರು ಪರಂಪರೆ ಆದ್ರೆ ಗದ್ದವಾಗಿ ಕೊಡಿ ಸಂಗತಿ ನಿರ್ಮಾಯಿ ಮತ್ತೆ ಆ ಸುಳ್ಳ ನಾಯಕರೇಜ್ ಹರೀಶ್ ನಾಯಕ ಏಕೆ ಬಂಜಾರ ಕಲ್ಯಾಣ ಅಭಿವೃದ್ಧಿ ಸಂಗವಾ ही मनोभाव है ये करने छोड़ उनका ही समझना ही तरफ भावे लो छोड़ दो सेवा भार नाम आज सेवा भार झंडा दिखाए तो जान लो अपने को स्वयं स्पूर्ति दिखा भक्ति दिखा दो ही मार गोर मार गोर करने का मार समाज का करने अपने ही करारी घर में अपने में जरसी जाते हैं ये का कार्यक्रम करने कोई कोई कहाँ में तो उन्हें फुटो कीचड़ो घर ही

ఈ శరీర వేరీ కాయ కాయ అలి కార్యాలి అయ్యో కార్యకర్త సేవే కరో అప్పుడు సే సేవ పరంపరాగత అతని సేవ